ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾಕಷ್ಟು ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಾಗಲಿ, ಹನ್ನೆರಡನೇ ಕಂತಾಗಲಿ, ಹದಿಮೂರನೇ ಕಂತಣ ಆಗಲಿ ಬಂದಿಲ್ಲ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾರೆಲ್ಲ ವೆಯ್ಟ್ ಮಾಡಲ್ಲ, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಮಾಧ್ಯಮ ಮುಂದೆನೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಸಾಕಷ್ಟು ಮಹಿಳೆಯರಿಗೆ ಗೊತ್ತಿದೆ ಏನಂತ ಹೇಳಿದ್ದಾರೆ ಅನ್ನೋದು. ಇನ್ನು ಉಳಿದ ಮಹಿಳೆಯರಿಗೆ ಏನು ಗೊತ್ತಿಲ್ಲ, ದಯವಿಟ್ಟು ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಯಾವಾಗ ಬಿಡುಗಡೆ ಮಾಡ್ತಾರೆ, ಎಷ್ಟು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಆ ಕಾರಣದಿಂದ ಮೊದಲಿಂದ ಕೊನೆ ತನಕ ವೀಡಿಯೋನ ನೋಡಿಬಿಟ್ಟು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಯಿಂದ ಹಣ ತಗೋತಾ ಇರ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ನ ತಿಳ್ಕೊತಾ ಹೋಗ್ತಾರೆ. ಓಕೆ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಹನ್ನೊಂದನೇ ಕಂತು ಹಣ ಏಯ್ಟಿ ಪರ್ಸೆಂಟ್ ಮಹಿಳೆಯರಿಗೆ ಮಾತ್ರ ತಲುಪಿದೆ. ಸೊ ಇನ್ನು ಇಪ್ಪತ್ತು ಪರ್ಸೆಂಟ್ ಮಹಿಳೆಯರಿಗೆ ತಲುಪಿಲ್ಲ. ಯಾವ ಕಾರಣ ಅಂತಂದರೆ ಸ್ನೇಹಿತರೆ, ಅವರ bank N P C mapping ಆಗಲಿ, E K Y C ಮ್ಯಾಪಿಂಗ್ಲಿ ಏನೋ ತಾಂತ್ರಿಕ ದೋಷದಿಂದ ಅವರಿಗೆ ಬಂದಿಲ್ಲ ಅನ್ಕೋಬೋದು. ಹನ್ನೆರಡು ಮತ್ತು ಹದಿಮೂರನೇ ಕಂತಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ, ಮಾಧ್ಯಮದ ಮುಂದೆ ಲಕ್ಷ್ಮಿ ಹೆಬ್ಬಳ್ಕರ್ ಅವರು ಏನು ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತಂದರೆ, ನಾವು ಆಲ್ರೆಡಿ ಹಣ ಬಿಡುಗಡೆ ಮಾಡುವುದಕ್ಕೆ ಅಮೌಂಟ್ನ ಕೊಟ್ಬಿಟ್ಟಿದ್ದೀವಿ, ಅವರು ಬಿಡುಗಡೆ ಮಾಡೋದ್ರಲ್ಲಿ ಏನೋ ತೊಂದರೆ ಆಗಿದೆ, ಸೊ ಹಾಗಾಗಿ ಬಿಡುಗಡೆ ಮಾಡಿಲ್ಲ. ಒಟ್ಟಿಗೆ ನಿಮ್ಮ ಖಾತೆಗಳಿಗೆ ಆರು ಸಾವಿರ ಹಣನ ಬಿಡುಗಡೆ ಮಾಡ್ತಿದ್ದೀವಿ. ಯಾವಾಗ ಬಿಡುಗಡೆ ಮಾಡ್ತಿದ್ದೀವಿ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲೇ ನಿಮ್ಮ ಖಾತೆಗೆ ಆರು ಸಾವಿರ ಹಣನ ಬಿಡುಗಡೆ ಮಾಡ್ತಿದ್ದೀವಿ ಅಂದ್ಬಿಟ್ಟು ಮಾಧ್ಯಮ ಮುಂದೆ ತಿಳಿಸಿದ್ದಾರೆ ಸ್ನೇಹಿತರೆ. ಆದರೆ ಇವರು ಎರಡು ಸಾವಿರ ಹಣನೇ ಬಿಡುಗಡೆ ಮಾಡಿಲ್ಲ, ಇನ್ನು ಆರು ಸಾವಿರ ಹಣನ ಬಿಡುಗಡೆ ಮಾಡ್ತಾರಾ ಅಂದ್ಬಿಟ್ಟು ಸಾಕಷ್ಟು ಮಹಿಳೆಯರು ಕ್ವಶನ್ ಮಾಡಿ ಕೇಳಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಎರಡು ಸಾವಿರ ಹಣನ ಬಿಡುಗಡೆ ಮಾಡುವುದಕ್ಕೆ ಹನ್ನೊಂದನೇ ಕಂತು ಸಾಕಷ್ಟು ಜಿಲ್ಲೆಗಳಿಗೆ ಇನ್ನೂ ಹೋಗೇ ಇಲ್ಲ. ಸೊ ಹಾಗಾಗಿ ಎಲ್ಲರಿಗೆ ಡೌಟ್ ಬರೋದಂತೂ ಕಾಮನ್. ಯಾಕಂತಂದರೆ ಎರಡು ಸಾವಿರ ಹಣನೇ ಬಿಡುಗಡೆ ಮಾಡಿಲ್ಲ ಇವರು, ನಾಲ್ಕು ಸಾವಿರ ಅಥವಾ ಆರು ಸಾವಿರ ಹಣನ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರಲ್ಲ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆರು ಸಾವಿರ ಹಣನ ಬಿಡುಗಡೆ ಮಾಡುವುದಕ್ಕೆ ಸರ್ಕಾರಕ್ಕೆ ತಿಳಿಸಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಅಲ್ಲಿಂದನೂ ಕೂಡ ಕ್ರೆಡಿಟ್ ಆಗಿದೆ ದುಡ್ಡು, ಆದರೆ ಇನ್ನು ನಿಮ್ಮ ಖಾತೆಗಳಿಗೆ ಬರುವುದು ಬಾಕಿ ಇದೆ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೆಪ್ಟೆಂಬರ್ ಇದೇ ಎಂಡ್ ಅಂತಂದರೆ ಇಪ್ಪತ್ತೈದನೇ ತಾರೀಕು ಒಳಗಡೆ ನಿಮ್ಮ ಖಾತೆಗಳಿಗೆ ಯಾರಿಗೆಲ್ಲ ಎರಡು ಕಂತು ಹಣ ಬಂದಿಲ್ಲ ಅವರಿಗೆ ನಾಲ್ಕು ಸಾವಿರ ಹಣನ ಜಮಾ ಮಾಡ್ತಿದ್ದೀವಿ. ಯಾರಿಗೆಲ್ಲ ಮೂರು ಕಂತು ಅಂದರೆ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಮೂರು ಕಂತು ಹಣ ಬಂದಿಲ್ಲ ಅವರಿಗೆ ಆರು ಸಾವಿರ ಹಣನ ಜಮಾ ಮಾಡ್ತೀವಿ ಅಂದ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮೊನ್ನೆ ಮೊನ್ನೆ ಮಾಧ್ಯಮದ ಮುಂದೆ ಖುದ್ದಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಇದು ಗೃಹಲಕ್ಷ್ಮಿ ಅಪ್ಡೇಟ್ಸ್ ಆಗೋಯ್ತು. ಇನ್ನು ಅನ್ನಭಾಗ್ಯದ ಅಮೌಂಟ್ನ ನೀವು ಕೇಳೋದಾದರೆ ಸ್ನೇಹಿತರೆ, ಅನ್ನಭಾಗ್ಯದ ಅಮೌಂಟು ಸಾಕಷ್ಟು ಜಿಲ್ಲೆಗಳಿಗೆ ಆಗಲಿ ಅದು ಕೂಡ ಬಿಡುಗಡೆ ಆಗಿಲ್ಲ.
ಐದು ಕೆ ಜಿಯ ಅಕ್ಕಿಯ ಬದಲು ಏನು ರೇಷನ್ ಕಿಟ್ ಕೊಡ್ತಾರೆ ಅಂತಂದರೆ ಐದು ಪದಾರ್ಥನ ಅಥವಾ ಒಂಬತ್ತು ಪದಾರ್ಥನ ಕೊಡ್ತೀವಿ ಅಂದ್ಬಿಟ್ಟು ಸರ್ಕಾರ ತಿಳಿಸಿದರು. ಅದ್ರ ಬಗ್ಗೆ ಇಲಾಖೆ ಅಪ್ಡೇಟ್ನ ಕೊಡ್ತೀವಿ ಅಂತ ತಿಳಿಸಿದರು ಸ್ನೇಹಿತರೆ. ಇನ್ನು ಮುಂದೆ ಐದು ಕೆ ಜಿಯ ಅಕ್ಕಿಯ ಬದಲು ಸೇಮ್ ಏನು ದುಡ್ಡು ಕೊಡ್ತಾ ಇದ್ದಾರೆ ಅದೇ ರೀತಿ ಕೊಡ್ತಾರೆ. ಬಟ್ ಆದರೆ ಪೆಂಡಿಂಗ್ ಅಮೌಂಟ್ ನೀವು ಕೇಳ್ತಾ ಇದ್ದೀರಲ್ವ, ಪೆಂಡಿಂಗ್ ಅಮೌಂಟನ್ನು ಇನ್ನು ಎರಡು ಮೂರು ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂದ್ಬಿಟ್ಟು ಆಹಾರ ಇಲಾಖೆ ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಇದರ ಜೊತೆಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕು ಒಳಗಡೆ ಈ ರೇಷನ್ ಕಾರ್ಡ್, ಹೊಸ ರೇಷನ್ ಕಾರ್ಡ್ ಅಥವಾ ತಿದ್ದುಪಡಿ ಏನು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀರಾ ಅದಕ್ಕೆ ಒಂದು ದಿನ ಕಾಲಾವಕಾಶ ಕೊಡ್ತೀವಿ. ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕು ಒಳಗಡೆ ಒಂದೇ ಒಂದು ದಿನ ಕಾಲಾವಕಾಶ ಕೊಡ್ತೀವಿ. ಅದನ್ನು ತಿಳ್ಕೊಂಡು ನೀವು ಬಂದು ನೀವು ರೇಷನ್ ಕಾರ್ಡ್ ಏನು ಅಪ್ಡೇಟ್ನ ಮಾಡಿಸ್ಕೋಬೇಕು ಅಂದ್ಕೊಂಡಿದ್ರೆ ಅದನ್ನು ಮಾಡಿಸ್ಕೊಳ್ಳಿ ಅಂತ ತಿಳಿಸಿದ್ದಾರೆ ಸ್ನೇಹಿತರೆ. ಹೋಗಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಇದರ ಜೊತೆಗೆ ಸ್ನೇಹಿತರೆ, ಯಾರಿಗೆಲ್ಲ gruhalakshmi ನಾಲ್ಕು ಸಾವಿರ ಹಣ ಬಂದಿದೆ, ಯಾರಿಗೆಲ್ಲ ಆರು ಸಾವಿರ ಹಣ ಜಮಾ ಆಗಿದೆ, ಎಷ್ಟು ಹಣ ಜಮಾ ಆಗಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಅಪ್ಡೇಟ್ ಇದಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಕಮೆಂಟ್, ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ನ ತೊಗೊಂಡು ಬರ್ತೀನಿ. Thank you for watching.